ಎತ್ನಾಳವರು ಕಾಂಗ್ರೆಸ್ ಜೊತೆ ಮ್ಯಾಕ್ಸ್ ಫಿಕ್ಸಿಂಗ್ ಮಾಡಿಕೊಟ್ಟಿದ್ರೆ ಮಾಡಿಕೊಂಡಿದ್ರೆ ನಿಮಗೆ ಕಳೆದ ಐದು ವರ್ಷದಿಂದ ಅವರು ನಿಮ್ಮ ಮೇಲೆ ಬಾಂಬ್ ಮುಗಿತಾನೆ ಇದಾರೆ ಒಂದ್ ಆದ್ಮೇಲೆ ಒಂದ್ ಆದ್ಮೇಲೆ ಒಂದಾದ್ಮೇಲೆ ಎಷ್ಟು ದುರ್ಬಲ ಆಗಿದೆ ಬಿಜೆಪಿ ಅಂದ್ರೆ ಅವ್ರ ಮೇಲೆ ಆಕ್ಷನ್ ತೊಗೊಳಕ್ಕೆ ಇವ್ರಿಗೆ ಧೈರ್ಯ ಇಲ್ಲ ನೀನೇನು ಮೀಟಿಂಗ್ ಮಾಡಿದ್ರು ಕೋರ್ ಕಮಿಟಿ ಆ ಕೋರ್ ಕಮಿಟಿಯಲ್ಲಿ ಎಲ್ಲರೂ ತಗೊಂಡ್ರೆ ಆಕ್ಷನ್ ತಗೋತಾರಂತೇಳಿ ನಿಮ್ಮ ದುರ್ಬಲ್ಯ ಅದು ಅಂದರೆ ಏನೋ ಸತ್ಯ ಇರ್ಬೋದು ಯತ್ನಾಳ್ವ್ರು ಎಲ್ಲನೂ ಕೂಡ ಅದಕ್ಕೆ ಹೆದರ್ತಾ ಇದ್ದೀರಿ ನೀವು ಆ್ಯಕ್ಷನ್ ತೊಗೊಳಕ್ಕೆ ಯತ್ನಾಳ್ ಏನು ಎಲ್ಲ ಹೇಳಿದ್ದಾರೆ ಕಳೆದ ಐದು ವರ್ಷದಲ್ಲಿ ಐದು ವರ್ಷ ಮೂರು ತಿಂಗಳು ನಾಲ್ಕು ತಿಂಗಳು ಐದು ಐದು ವರ್ಷ ಐದೂವರೆ ವರ್ಷದಲ್ಲಿ ಏನೇನು ಎತ್ನಾಳ್ ಹೇಳಿದ್ದಾರೆ ಎಲ್ಲ ಸತ್ಯ ಇದೆ ಅದಕ್ಕೆ ಬಿ ಜೆ ಪಿ ಅವರು ಹೆದರ್ಕೊಂಡಿದ್ದಾರೆ ಕಾಂಗ್ರೆಸ್ ಏಜೆಂಟ್ ಪ್ರಶ್ನೆ ಬಂದಿಲ್ಲ ಅದು ಇವರು ಬಿ ಜೆ ಪಿ ಅವರು ಅವರ ದೌರ್ಬಲ್ಯಗಳೇನಿದ್ದಾವೆ ಅದೆಲ್ಲ ಯತ್ನಾಳವ್ರ ಕಡೆ ಇದೆ ಅಂತ ಅನ್ನಿಸ್ತದೆ ನೋಡಿದರೆ ऐके ॲक्शन यात तो गोला हव हो काँग्रेस एजेंटोडी ॲक्षन तो निघे काँग्रेस एजेंट प्रश्न इला काही संबंध इत